Hi hello ನಮಸ್ತೆ, welcome to my channel M P S creations vlog. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಟೇಸ್ಟಿಯಾಗಿರುವಂತಹ ಹುರುಳಿಕಾಳು ಹುಳಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಮುದ್ದೆಗಂತೂ ಸೂಪರಾಗಿರುತ್ತೆ. ಇದು ಕೆಮ್ಮು ನೆಗಡಿ ಬಂದಾಗ ಈ ರೆಸಿಪಿ ತಿಂದರೆ, ಈ ಸಾಂಬಾರು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಈಗ ಬನ್ನಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಹುರುಳಿಕಾಳು ಇದನ್ನು ಈ ಕಪ್ ತುಂಬ ತಗೊಂಡಿದ್ದೀನಿ ನಾನು ಈ ಕ್ವಾಂಟಿಟಿಯಲ್ಲಿ. ಇದನ್ನು ಫ್ರೈ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಹೀಗೆ ಇದು ಯಾವ ರೀತಿ ಫ್ರೈ ಮಾಡೋದು ಅಂತ ಮುಂದೆ ತೋರಿಸ್ತೀನಿ, ಬನ್ನಿ ಈಗ ನೋಡೋಣ. ನೋಡಿ, ಈ ಕಪ್ಪಲ್ಲಿ ತಗೊಂಡಿರೋದು ಅಳತೆ ತುಂಬ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರಲ್ಲ. ಈಗ ಒಂದು ಪ್ಯಾನ್ನ ಇಟ್ಕೊಂಡು ಈ ಕಪ್ಪಲ್ಲಿ ಅಳತೆಯಲ್ಲಿ ತೋರಿಸೋದ್ನಲ್ಲ ಅದು ಹಾಕ್ಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಚೆನ್ನಾಗಿ ಫುಲ್ ಮಿಕ್ಸ್ ಮಾಡಬೇಕು. ಸೀದ್ದಿರ ನೋಡ್ಕೋಬೇಕು, ಅದೊಂಥರ ಬ್ಲ್ಯಾಕಾದರೆ ಚೆನ್ನಾಗಿರಲ್ಲ. ಈ ಥರ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗೂ ಆವಾಗೂ ಎಷ್ಟು ಡಿಫ್ರೆನ್ಸ್ ಇದೆಯೋ ಈ ಥರ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ದಂಗೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಈಗ ಬನ್ನಿ ಅದಕ್ಕೆ ಮಸಾಲೆ ನೋಡೋಣ. ನೋಡಿ, ನಾನು ಬೆಳ್ಳುಳ್ಳಿ ಎಂಟು ಎಸ್ಲಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೆ, ಒಂದು ಅರ್ಧ ಗಡ್ಡೆ ಅಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. ಇದು ನಾನು ನಾಟಿ ಈರುಳ್ಳಿ, ನಾಟಿ ಸ್ಟೈಲಲ್ಲಿ ಮಾಡುವಂಥದ್ದು. ಅರ್ಧ ಗಡ್ಡೆ ಅಷ್ಟು ಈರುಳ್ಳಿನ ತಗೊಳ್ಳಿ. ಇದು ನಾನು ಈರುಳ್ಳಿನ ನಾಲ್ಕು ಎಸ್ಲಷ್ಟು ತೊಗೊಂಡಿದ್ದೀನಿ, ಸಾಕು. ನೋಡಿ, ಇದು ಧನಿಯಾ ಪುಡಿ, ನಾಟಿ ಧನಿಯಾ ಪುಡಿ ಒಂದು ಅರ್ಧ ಸ್ಪೂನು. ಇದು ಸಾಂಬಾರು ಪುಡಿ ಒಂದು ಸ್ಪೂನ್ ತಗೊಳ್ಳಿ.
ಒಂದು ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಒಂದೇ ಒಂದು ಚಿಟಿಕೆಯಷ್ಟು ಅರಶಿನ ತೊಗೊಳ್ಳಿ. ಇದು ನೋಡಿ ಹುಣಸೆ ಹಣ್ಣು ಒಂದು ಅರ್ಧ ಗಡ್ ಅರ್ಧ ನಿಂಬೆಹಣ್ಣು ಇರುತ್ತಲ್ವ ಅಷ್ಟನ್ನು ತೊಗೊಳ್ಳಿ. ಇದು ಹುಳಿ ಇದ್ರೇ ಚೆನ್ನಾಗಿರೋದು, ಇದು ಹುಳಿ ಸಾಂಬಾರಲ್ವ, ಚೆನ್ನಾಗಿರುತ್ತೆ. ಈಗ ಒಂದು ಟೊಮೊಟೊನ ತೊಗೊಂಡಿದ್ದೀನಿ, ಮತ್ತೊಂದು ತೊಗೋಬೇಕು, ನೆಕ್ಸ್ಟ್ ಪಕ್ಕದಲ್ಲಿ ತೋರಿಸ್ತೀನಿ. ನೋಡಿ, ಒಂದೆರಡು ಇಂಚಷ್ಟು ಕೊಬ್ಬರಿನ ತೊಗೊಳ್ಳಿ ಸಾಕು. ನೋಡಿ, ಸ್ವಲ್ಪ ಕೊತ್ತಂಬರಿ, ಇಷ್ಟನ್ನು ಮಸಾಲೆ. ಮತ್ತು ಈಗ ನೋಡಿ, ಆವಾಗೇ ನಾವು ಹುರ್ಕೊಂಡು ಇಟ್ಕೊಂಡಿದ್ದೀವಲ್ಲ ಹುರುಳಿನ, ಅದು ಒಂದು ಮೂರು ಸ್ಪೂನ್ ತೊಗೊಳ್ಳಿ. ನಾವು ಮಾಮೂಲಿ ಸ್ಪೂನ್ ಇರುತ್ತಲ್ಲ ಅಷ್ಟು ತೊಗೊಳ್ಳಿ. ಈಗ ನೋಡಿ, ನಾನು ನಾಟಿ ಈರುಳ್ಳಿನ ತುಂಬ ಜಾಸ್ತಿ ತೊಗೊಂಡಿದ್ದೀನಿ. ಒಂದೇ ಒಂದು ಟೊಮೊಟೊನ ಈ ಥರ ಕಟ್ ಮಾಡಿಕೊಂಡು ಇಟ್ಕೊಳ್ಳಿ. ಈ ನಾಟಿ ಈರುಳ್ಳಿ ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ, ನಾವು ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ. ಇದು ಪಕ್ಕಾ ಹಳ್ಳಿ ಸ್ಟೈಲಲ್ಲಿ ಮಾಡುವಂಥ ರೆಸಿಪಿ. ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಈಗ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ನೋಡಿ, ನಾನು ಇವಾಗ ಏನೇನು ತೋರಿಸೋದನ್ನ ಅವೆಲ್ಲನೂ ಹಾಕ್ಕೊಂಡು ಇದು ಮಸಾಲೆನ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ತುಂಬ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಬರಬೇಕು. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸೋ ಹಾಗೆ ಈ ಥರ ಗ್ರೈಂಡ್ ಮಾಡಿಕೊಂಡು ತೊಗೊಂಬನ್ನಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಕೋಲ್ಡ್ ಆಗಿದ್ದರೆ, ಬಾಯಿ ಕೆಟ್ಟೋಗಿದ್ರೆ ಈ ಥರ ಸಾಂಬಾರು ಮಾಡಿಕೊಂಡು ಮುದ್ದೆಗೆ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈಗ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಆ ಚಿಟ್ಪಟ ಆದ ನಂತರ ನಾವು ಈರುಳ್ಳಿ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಇವಾಗ ನಾವೇನು ರುಬ್ಬಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತೆಳುವಾಗಿ ನೀರನ್ನ ಹಾಕ್ಕೊಂಡು ಇವಾಗ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಆಗಲೇ ತೋರಿಸಿದ್ನಲ್ಲ ಒಂದು ಟೊಮೊಟೊನ ಕಟ್ ಮಾಡಿಕೊಂಡು ಇಟ್ಕೊಂಡಿರೋದನ್ನ ಅದನ್ನು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಈ ರೆಸಿಪಿನ ಟ್ರೈ ಮಾಡಿ. ಈಗ ಹುರುಳಿನ ಒಂದು ಕಪ್ಪನ್ನು ತೊಗೊಂಡಿದ್ವಲ್ಲ ಅದನ್ನು ವಾಶ್ ಮಾಡಿಕೊಂಡು ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ಹಾಕ್ಕೊಂಡು ಈ ಥರ ಸುಮ್ಮನೆ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಕೊಂಡು ನಾನು ಆಗಲೇ ತೋರಿಸಿದ್ನಲ್ಲ ಈರುಳ್ಳಿನ ಅಷ್ಟನ್ನು ಹಾಕ್ಕೊಂಡು, ಇದು ಹಾಕೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ಈಗ ಹಾಕೋದ್ರಿಂದ ಸೈಡ್ ಡಿಶ್ಗೆ ಚೆನ್ನಾಗಿರುತ್ತೆ ಈ ಸಾಂಬಾರಿಗೆ. ಈಗ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಈ ಥರ ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಈ ಥರ ಕುದಿಯೋವಾಗ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಉಕ್ಕಿಬಿಡುತ್ತೆ. ಈಗ ನೋಡಿ ಫುಲ್ ಮಿಕ್ಸ್ ಮಾಡ್ತಾನೆ ಇರಬೇಕು. ಹುರುಳಿಕಾಳು ಮತ್ತು ಟೊಮೊಟೊ ಏನು ಹಾಕಿದ್ದೀವಲ್ಲ ಅದು ಕುದಿಯೋವರೆಗೂ ಬೆಂದೋವರೆಗೂ ಈ ಥರ ನಾವು ಮಿಕ್ಸ್ ಮಾಡಿಬಿಟ್ಟು ಈಗ ನೋಡಿ ಈ ಕನ್ಸಿಸ್ಟೆನ್ಸಿಲಿ ಬಂದಮೇಲೆ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಮುಚ್ಚಿಟ್ಬಿಡಬೇಕು. ಅದು ಫುಲ್ ಬೆಂದದ ನಂತರ ನೋಡಿ ಈ ಥರ ಇರುತ್ತೆ. ನೋಡಿ ಮುದ್ದೆಗಂತೂ ತುಂಬ ಸಖತ್ತಾಗಿರುತ್ತೆ. ಒಂದು ಸರಿ ಈ ರೆಸಿಪಿನ ಟ್ರೈ ಮಾಡಿ. ಇಷ್ಟೇ ಸಾಂಬಾರು ಒಂದು ಹದಿನೈದು ನಿಮಿಷದಲ್ಲಿ ಮಾಡ್ಕೋಬೋದು ಆರಾಮಾಗಿ. ಕಲಿಯೋರು ಕಲಿಬೋದು ಆರಾಮಾಗಿ. ನಾನು ಹೇಳೋ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡು ಮಸಾಲೆನ ಮಾಡಿದ್ರೆ ತುಂಬ ನೀಟಾಗಿ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you.